A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣ ಸಮಿತಿ. ಈ ದೇಶದ ಬಹುಸಂಖ್ಯಾತ ರೈತ ಕುಲ ಅನ್ನ ನೀಡಿ ಆತ್ಮಹತ್ಯೆಯ ಹಾದಿ ಹಿಡಿದಿದೆ. ದಿನವೂ ರೈತ ಸಮಸ್ಯೆಯಿಂದಾಗಿ ಹೋರಾಟ ಮಾಡುವುದು, ಅಲೆದಾಡುವುದು ಸಾಮಾನ್ಯವಾಗಿ ಬಿಟ್ಟಿದೆ. ರೈತರ ಭೂಮಿ ತಾಯಿಯ ಮೇಲೆ ಬಂಡವಾಳಶಾಹಿಗಳ ಕಣ್ಣು ಬಿದ್ದು ನಮ್ಮ ಹಳ್ಳಿಯ ಪಕ್ಕಕ್ಕೆ ದೊಡ್ಡ ದೊಡ್ಡ ಗಣಿಕುಳಗಳು, ರಿಯಲ್ ಎಸ್ಟೇಟ್ ಮಾಫಿಯಾಗಳು, ಕೈಗಾರಿಕೋದ್ಯಮಗಳು ಬಂದು ಕುಳಿತಿದ್ದಾರೆ. ನಮ್ಮನ್ನಾಳುವ ಪ್ರಜಾಪ್ರಭುತ್ವದ ಶಾಸಕಾಂಗ ವ್ಯವಸ್ಥೆಗೆ ನಮ್ಮ ಸಮಸ್ಯೆಯನ್ನ ನೇರವಾಗಿ ರೈತ ಸ್ನೇಹಿಯಾಗಿ ಮುಟ್ಟಿಸಬೇಕಾದ ಅನಿವಾರ್ಯತೆ ಇಂದಿಗೂ ಇದೆ. ಆದ್ದರಿಂದ ರೈತರ ಸಮಸ್ಯೆಗಳನ್ನ ಸರ್ಕಾರಕ್ಕೆ ಮುಟ್ಟಿಸಲು ದಿನಾಂಕ 6/3/2025ನೇ ಗುರುವಾರದಂದು ಬೆಳಗ್ಗೆ 10:30ಕ್ಕೆ ಬೆಂಗಳೂರಿನ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಿಂದ ವಿಧಾನಸೌಧದವರೆಗೆ ರೈತರ ಬೃಹತ್ ಪಾದಯಾತ್ರೆಯ ಮುಖಾಂತರ ವಿಧಾನಸೌಧ ಚಲೋ ಹಮ್ಮಿಕೊಂಡಿರುವುದರಿಂದ ರೈತ ಬಾಂಧವರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ಕೋರಲಾಗಿದೆ. ರೈತರ ಹಕ್ಕೊತ್ತಾಯಗಳು: ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು, ಸ್ವಾಮಿನಾಥನ್ ವರದಿ ಜಾರಿಯಾಗಬೇಕು, ಭೂ ಸುಧಾರಣೆ ಕಾಯ್ದೆ, ಎಪಿಎಂಸಿ ಕಾಯ್ದೆ, ವಿದ್ಯುತ್ ಖಾಸಗೀಕರಣ ಕಾಯ್ದೆ ಹಿಂಪಡೆಯಬೇಕು. ಕಬ್ಬಿನ ತೆರಿಗೆ ಹಣದಲ್ಲಿ ಸರ್ಕಾರ ಪ್ರತಿ ಟನ್ನಿಗೆ ರೈತರ ವಂತಿಗೆ 2,000 ರೂಪಾಯಿ ಸಹಾಯಧನವನ್ನಾಗಿ ನೀಡಬೇಕು. ಕಬ್ಬಿಗೆ ಪ್ರತಿ ಟನ್ನಿಗೆ 5,000 ರೂಪಾಯಿ ಘೋಷಿಸಬೇಕು. ಬಗರ್ ಹುಕಂ ಅಕ್ರಮ ಸಾಗುವಳಿದಾರರನ್ನ ಸಕ್ರಮಗೊಳಿಸಿ ಅವರಿಗೆ ಸಾಗುವಳಿ ಪ್ರಮಾಣ ಪತ್ರ ನೀಡಬೇಕು. ಉಳುವವನೇ ಭೂಮಿಯ ಒಡೆಯ, ಕಂದಾಯ ಇನಾಮ್ತಿ ಜಮೀನು ಸೇರಿದಂತೆ ರೈತರ ಸಮಸ್ತ ಸಮಸ್ಯೆಗಳನ್ನ ಬಗೆಹರಿಸಲು ರೈತ ಕೃಷಿ ಪರಿಷತ್ ರೂಪಿಸಬೇಕು. ಕಳಸಾ ಬಂಡೂರಿ, ಮಹದಾಯಿ, ಕೃಷ್ಣರಾಜದ ಎಲ್ಲಾ ನದಿಗಳ ಸಮಸ್ಯೆಗಳನ್ನ ಶೀಘ್ರ ಬಗೆಹರಿಸಬೇಕು. ತುಂಗಭದ್ರಾ ನದಿಯ ನವಲಿ ಎಂಬ ಗ್ರಾಮದಲ್ಲಿ ಪರ್ಯಾಯ ವ್ಯವಸ್ಥೆಗೆ ಈಗಾಗಲೇ ಸರ್ಕಾರ ಅನುದಾನ ಘೋಷಣೆ ಮಾಡಿದ್ದು ತತ್ಕ್ಷಣ ಶಂಕುಸ್ಥಾಪನೆ ಮಾಡಬೇಕು. ಮೇಕೆದಾಟು ನದಿಗೆ ಅಡ್ಡಲಾಗಿ ಅಣೆಕಟ್ಟು ನಿರ್ಮಾಣ ಮಾಡಬೇಕು. ಎಚ್ಟಿ ವಿದ್ಯುತ್ ಬಳಕೆದಾರರ ಬಾಕಿ ಹಣ ಮನ್ನಾ ಮಾಡಬೇಕು. ಎಚ್ಟಿ ವಿದ್ಯುತ್ ಬೆಲೆ 0.50 ಪೈಸೆಗೆ ಇಳಿಸಬೇಕು. ಹಗಲು ಹೊತ್ತು 10 ತಾಸು ತ್ರಿಪೀಸ್ ವಿದ್ಯುತ್ ನೀಡಬೇಕು. ರಾತ್ರಿ ಹೊತ್ತು ನಿರಂತರ ವಿದ್ಯುತ್ ನೀಡಬೇಕು. ಅಕ್ರಮ ಸಕ್ರಮ ಶೀಘ್ರ ಸಂಪರ್ಕ, ಹೆಚ್ಚುವರಿ ಪರಿವರ್ತಕ ಯೋಜನೆಗಳನ್ನ ಮತ್ತೆ ಮರಳಿ ಪ್ರಾರಂಭಿಸಬೇಕು. ಹಳೆ ತಂತಿ ಹಾಗೂ ಹಳೆ ಕಂಬಗಳ ಬದಲಾವಣೆಗೆ ಪ್ರತ್ಯೇಕ ಹಣ ಘೋಷಣೆ ಮಾಡಬೇಕು. ರಾಜ್ಯದ ಎಲ್ಲಾ ಕೆರೆಗಳನ್ನ ತುಂಬುವ ಯೋಜನೆ ಜಾರಿಯಾಗಬೇಕು. ನಂಜನಗೂಡು ತಾಲೂಕು ಕೌಲುಂದೆ ಹೋಬಳಿ ಹೆಡತಲೆ ಗ್ರಾಮದ ಹಳೆಗುಂಡ್ಲ ಚೆನ್ನಯ್ಯ ಕೆರೆ ತುಂಬಿಸುವ ಪ್ರಕ್ರಿಯೆ ಪ್ರಾರಂಭಿಸಬೇಕು. ಸರ್ಕಾರಿ ಕೆರೆ ಮತ್ತು ಮುಜರಾಯಿ ದೇವಸ್ಥಾನಗಳ ಜಮೀನು ಮತ್ತು ಸರ್ಕಾರಿ ಜಾಗ, ಗ್ರಾಮ ಠಾಣಾ ಜಾಗ ಸ್ಮಶಾನ ಒತ್ತುವರಿ ತೆರವು ಮಾಡಿಸಬೇಕು. ಪಶುಸಂಗೋಪನೆ ಮಾಡುವ ಪಶುಪಾಲಕರಿಗೆ ಹಾಲಿನ ಪ್ರೋತ್ಸಾಹಧನ ಸುಮಾರು 6.50 ಕೋಟಿ ಕೂಡಲೇ ಬಿಡುಗಡೆ ಮಾಡಿ ಕನಿಷ್ಠ ಲೀಟರ್ ಹಾಲಿನ ಬೆಲೆ 55 ರು ನಿಗದಿಪಡಿಸಬೇಕೆಂದು ಒತ್ತಾಯಪಡಿಸುತ್ತೇವೆ. ಬೆಂಗಳೂರು ನಗರ, ಗ್ರಾಮಾಂತರ ಹಾಗೂ ರಾಜ್ಯದಲ್ಲಿ ಭೂ ಹಕ್ಕುಪತ್ರ ಪಡೆದ ರೈತರಿಗೆ ದುರಸ್ತು ಮಾಡಿಸಿ ಪೋಡಿ ಮಾಡಿಕೊಡುವ ಹಕ್ಕೊತ್ತಾಯಪಡಿಸುತ್ತೇವೆ. ಪಚ್ಚೆ ನಂಜುಂಡಸ್ವಾಮಿ ಅಧ್ಯಕ್ಷತೆಯಲ್ಲಿ ಬೆಂಗಳೂರು ಚಲೋ. ರೈತ ಸಂಘ, ಜೈ ಜವಾನ್ ಜೈ ಕಿಸಾನ್, ಭಾರತ ಮಾತೆ ರಾಜ್ಯಾಧ್ಯಕ್ಷರು ಮೋತಿರಾಮ್ ಚೌಹಾಣ್, ವಿಜಯಪುರ.
ಒಂದು
ಯಾರು ಕೊಟ್ಟು ನೀವು ಬೆಂಗಳೂರೊಳಗೆ ಇರೋರು ಅಲ್ಲಿ ಹೋಗಿ ಕೊಟ್ಟಾರೆ. ಈಗ ನಾವು ಎಲ್ಲ ಟೆಸ್ಟಿಂಗ್ ಹೋಗಿ ಈಗ ನೀವು ಡಿಪಾರ್ಟ್ಮೆಂಟ್ ನಿಮ್ಗೆ ಅಥಾರಿಟಿ ಇಲ್ಲ.
ಅಲ್ಲ, ಕೇಳ್ರಿ, ನಮ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ರೆ ನಮಗ್ ಆಲ್ರೆಡಿ ಹೇಳ್.
ನಾವ್ ಏನ್ ಹೇಳ್ತಾ ಇದೀವಿ ಸರ್, ಅರ್ಥ ಮಾಡ್ಕೊಡ್ರಿ ಸರ್. ನೀವು ನಿಮ್ ಡಿಪಾರ್ಟ್ಮೆಂಟ್ ಅವ್ರ ಮ್ಯಾಲ ಅಧಿಕಾರಿ ಏನ್ ಯಾರು ಮಾತಾಡ್ಬೇಕು? ನಾವು ಅವ್ರ ನಂಬರ್ ಕೊಡ್ತೀರಿ ನಮ್ಗೆ, ಅವ್ರ ಟಿಕೆಟ್ ತೆಗಿ ಅಂದ್ರೆ ತೆಗಿತೀವಿ.
ನೀ ಯಾವ ಲೆಟರ್ ಬರಲ್ಲ ಅವ್ರು ಕೊಡ್ಬೇಕಲ್ಲ.
ನಾ ಏನ್ ಹೇಳ್ತಾ ಇದ್ದೀವಿ ಸರ್, ನಾ ಏನ್ ಹೇಳ್ತಾ ಇದ್ದೀವಿ, ನಾ ಬಿಜಾಪುರದಿಂದ ಹೊಂಟಿದ್ವಿ, ಅವ್ರೆಲ್ಲಾ ಟೇಷನ್ ಹೊಂಟಾರ. ಈ ಗದಗದಿಂದ ಹೋಗ್ಯಾರ ಆಲ್ರೆಡಿ 50 ಜನ, ಇಂಡಿದಿಂದ ಹೋಗ್ಯಾರ, ಎಲ್ಲಾ ಟೇಷನ್ ಹೋಗ್ಯಾರ. ಈಗ ನಮ್ ಬಿಜಾಪುರ ಬರೋಣ ಯಾಕೆ ಇದು ಮಾಡ್ತಾ ಇದ್ದೀವಿ ನೀವು?
ಹೋಗಿ ಯಾರೇ
ಆಯ್ತು ಸರ್, ದಂಡ ನಮ್ ಜೈಲ ಹಾಕ್ತೀವಿ ಸಾಹೇಬ, ನಮ್ಗೆ
ನಾವೇ ಹಾಕ್ರಿ ಅವ್ರ ತರ ಡ್ಯೂಟಿ ಬರ್ತಾರೆ.
ಸಾಹೇಬ, ನಮ್ ಜೈಲ ಡ್ಯೂಟಿ ಬಂದ್ರೆ ನಮ್ ಜೈಲ್ ಒಳಗೆ ಹಾಕ್ತೀವಿ. ನಾವೇನ್ ಇಲ್ಲಿ ಹೊರಗೆ ತಿನ್ನುದೇನು, ಅಲ್ಲಿ ಜೇಲ್ ಒಳಗೆ ಕುಂಡ್ರುದೇನು, ಇಲ್ಲೇ ಜೈಲ್ ಒಳಗೆ ಕುಂಡಿರ್ತೀವಿ. ಅದ್ರಾಗ ಏನೈತಿ? ನಿಮ್ಗೆ ಹೇಳಿ ಕೇಳಿ ಹೋಗ್ತಾ ಇದೀವಿ ನಾವು, ಕದ್ದು ಮುಚ್ಚಿ ಹೋಗ್ತಾ ಇಲ್ಲ. ಇದು ಪರ್ಮಿಷನ್, ಇದು ಲೆಟರ್ ಪ್ಯಾಡ್ ರೀ ಸಾಹೇಬ್ರ, ಇದು ಪರ್ಮಿಷನ್ ನೀವು ಕೂಡ್ರಿ ನಮ್ಮ ಕೊಟ್ಟಿದ್ದು.
ನೀವು ಸರ್ಕಾರ ಕೊಟ್ಟಿದ್ರೆ ನಮ್ ರೈಲ್ವೆ ಕೊಟ್ಟಿರಣ.
ಸರ್ಕಾರ ಕೊಟ್ಟಿದ್ದು, ರೈಲ್ವೆ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದು. ಏನ್ ಬರ್ತೀರಿ
ನಮ್ ಕಡೆ ಯಾವ ಲೆಟರ್ ಬಂದಿಲ್ರಿ.
ನಿಮ್ಗೆ ಕೊಡಿ, ನೀವು ಬೆಂಗಳೂರದಾಗ ಪ್ರತಿಯೊಂದು ಸ್ಟೇಷನ್ ಕೊಡ್ಬೇಕಂದ್ರೆ ನಾವು
ಹೌದ್ರಿ, ಮತ್ತೆ ನೀವ್ ಎಲ್ಲೆಲ್ಲಿಂದ ಹೋಗ್ತೀರ ಅಲ್ಲಿಂದ ಕೊಡ್ಬೇಕು.
ಯಾಕೆ ಕೊಟ್ಟಿದ್ದು
ಯಾಕೆ ಬಿಡ್ಬೇಕಂದ್ರೆ ನೀವ್ ಹೆಂಗ ಹಂಗ ನೀವ್ ಮಾತಾಡ್ದಂಗೆಲ್ಲ ನಡೆಯಂಗಿಲ್ರಿ.
ಎಲ್ಲೆಲ್ಲಿ ಹೋಗ್ಬೇಕು
ನೀವ್ ಮಾತಾಡ್ದಂಗ ಹಂಗ ನಡೆಯಂಗಿಲ್ಲ ಇಲ್ಲಿ.
ನಾವು ಮಾತಾಡಂಗ್ ನಡೆಯಂಗಿಲ್ಲ ಹೇಳ್ತಾ ಇದ್ವಿ ನಾವು.
ಇಲ್ಲ, ಎದಕ್ ಬಿಡ್ಬೇಕು, ನಿಮ್ಗೆ ಯಾಕೆ ಬಿಡ್ಬೇಕು, ಅವ್ರದ್ದು ನಡೆಯುದಿಲ್ಲ.
ನಿಮ್ಗೆ ನಿಮ್ಗೆ ಕೊಟ್ಟಿಲ್ಲ, ನಿಮ್ ಡಿಪಾರ್ಟ್ಮೆಂಟ್ ಕೊಟ್ಟಿಲ್ಲ.
ಈಗ ನೀವೊಂದು ಬಸ್ಸಿಗೆ ಹೋಗ್ಬೇಕಂದ್ರ ಬಸ್ನಾಗ ಹೋಗಿ ತಗೋತಿರಲ್ಲ.
ಬಸ್ಸಿಗೆ ಹೋಗ್ಬೇಕಂದ್ರೆ ನಾವು ಬಸ್ಸಿನ ಪರ್ಮಿಷನ್ ತಗೋತೀವಿ.
ಹಾ, ಮತ್ತೆ ಹಂಗ ನಾವು ಹೇಳಾಕ್ತಿದ್ದ ರೈಲ್ವೆ ಪರ್ಮಿಷನ್ ತಗೋರಿ ಅಂತ ಹೇಳಿ. ಹಾ, ಹಂಗ ನೀವು ರೈಲ್ವೆ ಪರ್ಮಿಷನ್ ತಗೊಳಕ್ ಹೇಳಾಕತ್ತಿದ್ವಿ.
ಜೈಲ್ ಒಳಗೆ ಹಾಕಿ.
ನಾವ್ಯಾಕೆ ಹಾಕೊಂಡ್ರಿ ಜೈಲಿಗೆ?
ಆಯ್ತು, ದಂಡ ಹಾಕಿಲ್ಲ, ಅದಕ್ಕೆ ದಂಡ ಹಾಕಿ. ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಎದ್ದಕ್ಕಾಗಿ ಹೋರಾಟ, ಎದ್ದಕ್ಕಾಗಿ ಹೋರಾಟ. ಅವಾಜು ಅವಾಜು. ರೈತರಿಗೆ, ರೈತರಿಗೆ ಅನ್ನ ಕೊಡು, ರೈತರಿಗೆ, ಭೂಮಿ ತಾಯಿಗೆ.